ತುಂಬಾ ರುಚಿ ರುಚಿಯಾಗಿರುವಂತಹ ಮತ್ತು ಸ್ವಲ್ಪ ಸಿಹಿಯಾಗಿರುವಂತಹ ಅಕ್ಕಿ ನುಚ್ಚು ಅಥವಾ ಉಪ್ಪಿಟ್ಟನ್ನು ತುಂಬಾ ಕಮ್ಮಿ ಟೈಮಲ್ಲಿ ಸುಲಭವಾಗಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ತುಂಬಾ ಸುಲಭವಾಗಿ ಮಾಡ್ಬೋದಾದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಏನಂತಂದರೆ ಹಿಂದೆ ನಮ್ಮ ಊರಲ್ಲಿ ಈ ಒಂದು ಅಕ್ಕಿ ನೊಚ್ಚು ಅಥವಾ ಅಕ್ಕಿ ಉಪ್ಪಿಟ್ಟು ಅಂತ ಮಾಡ್ತಾಯಿದ್ರು. ತುಂಬಾ ರುಚಿಯಾಗಿರ್ತಿತ್ತು ಮತ್ತು ತುಂಬಾ ಸುಲಭ ಕೂಡ ಅದನ್ನ ಮಾಡೋದಕ್ಕೆ. ಅದನ್ನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಾನು ಟ್ರೈ ಮಾಡಿದ್ದೇನೆ. ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಕಮ್ಮಿ ಟೈಮಲ್ಲಿ ಮಾಡ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಅಕ್ಕಿ ಉಪ್ಪಿಟ್ಟು ಅಥವಾ ಅಕ್ಕಿ ನುಚ್ಚನ್ನು ಮಾಡೋದಕ್ಕೆ ನಾನು ಒಂದು ಲೋಟದಷ್ಟು ಅನ್ನದ ಅಕ್ಕಿಯನ್ನು ತಗೊಂಡಿದ್ದೇನೆ. ನುಚ್ಚು ಮಾಡೋದಕ್ಕಿಂತ ಒಂದು ಹತ್ತು ನಿಮಿಷ ಮುಂಚೆ ನಾವು ಒಂದು ಸ್ವಲ್ಪ ನೀರು ಹಾಕಿ ನೆನೆ ಹಾಕಿದರೆ ನುಚ್ಚು ತುಂಬಾ ಮೆತ್ತಗೆ ಬರುತ್ತೆ. ಒಂದ್ಸರಿ ಇದನ್ನ ನೆನೆ ಹಾಕಿದ ನಂತರ ಹತ್ತು ನಿಮಿಷ ಆದ ನಂತರ ತೊಳೆದ್ಬಿಟ್ಟು ಒಂದು ಕುಕ್ಕರಿಗೆ ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಒನ್ is to two ಅಂದರೆ ಒಂದು ಲೋಟದಷ್ಟು ಅಕ್ಕಿಗೆ ಎರಡು ಲೋಟದಷ್ಟು ಅಥವಾ ಎರಡು ಕಾಲು ಲೋಟದಷ್ಟು ನೀರನ್ನು ಹಾಕೋಬೇಕು. ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಎರಡು ವಿಷಲ್ ಹಾಕಿಸ್ಕೋಬೇಕು. ಕುಕ್ಕರಲ್ಲಿ ಇಟ್ಟರೆ ಒಂದು ಎರಡು ವಿಷಲ್ ಸಾಕು. ಅದಾದ ನಂತರ ಒಂದು ಬಾಣಲೆನ ಸ್ಟವ್ ಮೇಲೆ ಇಟ್ಬಿಟ್ಟು ಚೂರು ಬಿಸಿ ಮಾಡಿಕೊಂಡು ಒಂದು ಎರಡು ಚಮಚದಷ್ಟು ತುಪ್ಪ, ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಹಾಕೋಬೋದು. ಎಣ್ಣೆ ಮತ್ತು ತುಪ್ಪ ಬಿಸಿ ಆದ ನಂತರ ಅದು ಬರೀ ತುಪ್ಪದಲ್ಲೂ ಮಾಡ್ಬೋದು. ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನ ಬೇಳೆನ ಹಾಕಿ ಒಗ್ಗರಣೆ ನಾವು ಸಿಡಿಸ್ಕೋಬೇಕು. ಅಂದರೆ ಅದು ಸಿಡಿಬೇಕು. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಗೋಡಂಬಿ, ಹಾಗೆಯೇ ಒಂದು ಬ್ಯಾಡಗಿ ಮೆಣಸನ್ನು ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೇನೆ. ಫ್ಲೇವರ್ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ದ್ರಾಕ್ಷಿ ಕೂಡ ಹಾಕ್ಕೊತಾ ಇದ್ದೇನೆ. ಒಗ್ಗರಣೆಗೆ ಇದಿಷ್ಟನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನ ನಾವು ಏನು ಮಾಡಬೇಕು, ಫಸ್ಟ್ ಎಲ್ಲದನ್ನು ಫ್ರೈ ಮಾಡಿಕೊಂಡು ನೀಟಾಗಿ ಎತ್ತಿಟ್ಕೋಬೇಕು. ಗೋಡಂಬಿ ಎಲ್ಲ ಕಲರ್ ಚೇಂಜ್ ಆಗಬೇಕು ನೋಡಿ. ಈ ಥರ ಆದ ನಂತರ ಇದನ್ನ ಒಂದು ನಾವು ಪಾತ್ರೆಗೆ ಎತ್ತಿಟ್ಕೋಬೋದು. ಇದು ಯಾಕೆಂತಂದರೆ ಅದಾದ ನಂತರ ನಾವು ಈರುಳ್ಳಿನ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಫ್ರೈ ಮಾಡುವಾಗ ಮತ್ತೆ ಇದು ಕರೆಕ್ಟ್ ಹೋಗುತ್ತೆ, ಆದ್ದರಿಂದ ನಾನು ಎತ್ತಿಟ್ಕೊತಾ ಇದ್ದೇನೆ. ಅದೇ ಪಾತ್ರೆಗೆ ಸ್ವಲ್ಪ ಕರಿಬೇವು ಮತ್ತು ಒಂದು ಎರಡು ಚಿಕ್ಕದಾಗಿರುವಂಥ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಜಾಸ್ತಿ ಹಾಕಿದರೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಒಂದು ಏನು ಅಂತಂದರೆ ಈರುಳ್ಳಿನ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ
ಅಷ್ಟು ಸೂಪರಾಗಿ ಇದರ ಫ್ಲೇವರ್ ಈ ರೈಸ್ ಅಥವಾ ಈ ನುಚ್ಚು ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಫ್ರೈ ಆದ ನಂತರ ಒಂದು ಸ್ವಲ್ಪ ಕಾಯಿ ತುರಿ, ಫ್ರೆಶ್ ಆಗಿರುವಂಥ ಕಾಯಿ ತುರಿ, ಹಾಗೆಯೇ ಒಂದು ಸ್ವಲ್ಪ ಉಪ್ಪು ರುಚಿಗೆಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಒಂದು ನಾಲ್ಕು ಚಮಚದಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೇನೆ. ಇಲ್ಲ ಬೆಲ್ಲ ಬೇಕಾದರೂ ಸೇರಿಸ್ಬೋದು. ಇದು ಸಿಹಿಗೆ. ಊರ ಕಡೆ ನುಚ್ಚನ್ನು ನಾವು ಅಂದರೆ ನಮ್ಮ ಮಂಗಳೂರು ಕಡೆ ನುಚ್ಚು ಅಥವಾ ಅಕ್ಕಿ ಉಪ್ಪಿಟ್ಟನ್ನು ನಾವು ಸ್ವಲ್ಪ ಸಿಹಿಯಾಗಿ ಮಾಡುವಂಥದ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಮ್ಮಿ ಉರಿ ಇಟ್ಕೊಳ್ಳಿ. ಒಂದ್ಸರಿ ಕಾಯಿ ತುರಿ ಎಲ್ಲ ಹಾಕಿದ ನಂತರ ಕಮ್ಮಿ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ನಾವು ಒಗ್ಗರಣೆ ರೆಡಿ ಮಾಡಿಟ್ಟಿದ್ವಲ್ವ, ಅಂದರೆ ಗೋಡಂಬಿ ಎಲ್ಲ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಒಂದ್ಸರಿ ರೆಡಿಯಾದ ನಂತರ ನಾವು ಇವಾಗ ಅನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನೊಂಚೂರು ಬಿಡಿ ಬಿಡಿಯಾಗಿ ಬಿಡಿಸ್ಬಿಟ್ಟು ನೋಡಿ ಈ ಥರ ಸ್ಪೂನ್ ಸಹಾಯದಿಂದ ಹೀಗೆ ಮಾಡಿಕೊಂಡು ನಾವು ಈ ಮಿಕ್ಸ್ಗೆ ಹಾಕ್ಕೊಂಡು ಕಮ್ಮಿ ಉರಿ ಇಟ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಸೂಪರ್ ಆಗಿರುವಂತಹ ಅಕ್ಕಿ ನುಚ್ಚು ಅಥವಾ ಅಕ್ಕಿ ಉಪ್ಪಿಟ್ಟು ರೆಡಿಯಾಗಿದೆ. ಇಷ್ಟೇ. ಈರುಳ್ಳಿನ ನಾವು ತುಂಬ ಚೆನ್ನಾಗಿ ಫ್ರೈ ಮಾಡಿ ಮಾಡಿರ್ತೀವಲ್ವ, ಅದರ ಫ್ಲೇವರು, ಗೋಡಂಬಿ ಫ್ಲೇವರ್, ಹಾಗೆಯೇ ಕಾಯಿ ತುರಿ ಹಾಕಿರ್ತೀವಿ, ಅದರ ರುಚಿ ಎಲ್ಲ ಸೇರಿ ಸಖತ್ತಾಗಿರುವಂಥ ತುಂಬಾ ರುಚಿಯಾಗಿರುವಂಥ ನುಚ್ಚು ರೆಡಿಯಾಗುತ್ತೆ. ಮಾಡೋದಕ್ಕೆ ತುಂಬ ಸುಲಭ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.